ಏನು ಎಳದು ನೋಡ್ತಾರೆ ನಮಗೆ?
ದವಡೆ.
ದೌಡೆ.
ದವಡೆ.
ಬಡ್ಡಿ ಮಗನು ಕೆಟ್ಟವೆ, ಬಟ್ ಕಾಲ್ ಕೆಡ್ಸ್ಕೊಂಡಿಲ್ಲ ಅಣ್ಣ. ಯಾವುದೇ ಕಾರಣಕ್ಕೂ ಎರಡು ಕಾಲ್ ಕೆಡ್ಸ್ಕೊಂಡಿಲ್ಲ.
ನಿನಗೆ ಎಷ್ಟು ಚಂದ್ರ
ಆ ಕಡೆ ಇಟ್ಕೊಳ್ಳಿ ಹಂಗೆ ಶೆಟ್ರೆ. ಹಾ, ಎಲ್ಕಟ್ಟಂಗೆ ಆ ಕಡೆ ಹೊಡಿ, ಆ ಕಡೆ ಹೊಡಿ, ಅದು ಆಯ್ತು ಹೊಡಿಯೋ.
ಜನ ಯಾವ ಅಂತಾರೆ.
ಯಾರು ನಿಜ ಕೇಳೋಣ. ನಾನು ಇಂದ್ರೇಶ್ ಅಣ್ಣಂಗೆ ಇವತ್ತು ಅವರು ಹೇಳಿಲ್ಲ ನನಗೆ, ಯಾವುದೇ ಕಾರಣಕ್ಕೂ ಹೇಳೋದು ಇಲ್ಲ ಅವ್ರು ನನಗೆ, ನಾನು ಹೇಳಲ್ಲ, ಯಾವತ್ತೂ ಹೇಳಿಲ್ಲ.
ಹಾಂ,
ಮತ್ತೆ ನೀನೇ ಕೊಡು.
ಮತ್ತೆ ಕೊಡು ನೀನೇ.
ಇದು ದೊಡ್ಡದು ಹಿಂಗೆ ಹಾಕೋಮೆ ಅಂತದೆ.
ಬೇಡ, ಅದು ನನಗೆ ಈ ಹತ್ರ ಬಂದ್ಬಿಟ್ಟೈತೆ ಆಯ್ತಾ.
ಹಾಂ ಹಾಂ ಹಾಂ
ಅದು ನಂದು ತೀಟ್ನೆ ಕೆಲಸ ಏನು ಅಂದ್ರೆ ಅಲ್ಲಿಗೆ ಬೆಂಗಳೂರಿಗೆ ಹಾಕೊಂಡೋಗಿ ಅಲ್ಲಿಂದ ಬಂದು ಗಾಡಿ ಅದು ಇದು ಎಲ್ಲ ತೀಟ್ನೆ ಕೆಲಸ ಜಾಸ್ತಿ ಆಯ್ತು ನನಗೆ
ಹಾಂ ಹೌದೌದು. ಹಾಂ
ಇಲ್ಲಿಂದ ಅಲ್ಲಿ ಹೋಗಿ ಬಾಡಿಗೆನೇ ಜಾಸ್ತಿ ಆಗೋಗೋದು.
ಆಯ್ತಣ್ಣ. ನಂದು ಈ ಲೆಕ್ಕಾಚಾರಕ್ಕೆ ಬಿದ್ದುಬಿಟ್ಟೈತೆ. ನಾನೇನು ಸುಳ್ಳು ಹೇಳಲ್ಲ ಯಾವುದೇ ವಿಷಯಕ್ಕೆ.
ಹಾಂ
ಯಾಕೆಂದ್ರೆ ಇಂದ್ರೇಶ್ ಅಣ್ಣ ನಾನು ಇಂದ್ರೇಶ್ ಅಣ್ಣ ಡಿಸ್ಕಸ್ ಮಾಡೇ ಮಾಡ್ತೀವಿ.
ಏ ಕಾಣ್ತಾರೆ, ಮೆತ್ಗೇಳೋಣ ಕಾಣ್ತಾರೆ.
ಹಾಂ
ಹಾ, ಅದು ಹಿಂಗಾಗೈತೆ.
ಹಾಂ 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 ಹಾಂ
ನಾನೇನು ಹೇಳ್ತೀನಿ, ಹಿಂಗಾಯ್ತಲ್ಲ ಇದಾಗಿ ಹಿಂಗೆ ಕೊಡ, ಹಿಂಗೆ ಹಂಗೆ ಹಾಕೊಂಡು ಹೋಗೋಣ ಅಂತ ಅಂದೆ.
ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ನಾನು ಹೇಳ್ತಾ ಇರೋದು ಇಲ್ಲಿ, ಅರ್ಥ ಆಯ್ತಾ? ಅದ್ರೊಳಗೆ ಏನು ಕಿತ್ತಾಕ್ಬಿಟ್ಟು ಅದು ಏನು ಮಾಡ್ಕೊಂಡು ಹೋಗ್ತೀರಾ ಹಾಕೊಂಡೋಗಿ ಅಷ್ಟೆ.
ಹಾಂ
ಕೊಡು ಮತ್ತೆ ನೀನೇ, ನನಗೆ ಬೇರೆ ಏನು ತೋರಿಸಿ ಕೊಡು.
ಕೊಯ್ಲೆ ಕೊಡು.
ಬೇರೆ ಎತ್ಕೊಳ್ಳೋದಲ್ಲಪ್ಪ.
ಕಾಸೆ ಬೇಡ ಅಣ್ಣ, ಹಗ್ಗದ ಕಾಸೆ ನಂದು ನಿಂದು.
ಆದ್ರೂ ಎಲ್ಲಿಂದ ಎಲ್ಲಿಗೋದ್ರೂ ಚಂದ್ರಣ್ಣನೇ ಕೊಡ್ಬೇಕಲ್ಲ ಅದು ಆ ದುಡ್ಡು, ಅದು ವಾಸ್ತು.
ತಗೋ ತಗೋ.
ಅವತ್ತು ಅಷ್ಟೇ, ಅಪ್ಪು ರೆಡ್ಡಿ ಹತ್ರನೂ ಅಷ್ಟೇ, ಏ ಕೊಡ್ತೈತೆ.
ಎಲೆಕ್ಷನ್ಸಲ್ಲೂ ಅಷ್ಟೇ ಅವರೇ
ಹಾ ಎತ್ ಬಿಡೋದು ನೋಡಿದ್ಯಾ?
ಅಯ್ಯೋ ಅವ್ರ ಸಖತ್ ಬಸ್
ಹೋಗೋಣ ಹಂಗೆ ಮಡಿಕಲ್ಲಿ. ಏನು?
ಅಲ್ಲ, ನಾನು ಹೇಳ್ತಾ ಅಲ್ವಾ, ಅದು ನಾನು ಹಾಕಿ ಕಳ್ಸ್ಬೇಕು ಅಣ್ಣಂಗೆ ಇದೇ ಲೆಕ್ಕಾಚಾರಕ್ಕೆ.
ಹಾಂ
ನಾನೇ ಹೇಳ್ತೀನಿ, ಅದ್ರ ಮೇಲೆ ಏನೇ ಆಗ್ಲಿ ನಾನು ಇಷ್ಟಾರ ಕೊಡಿ ಅಂತ ಇದ್ ಮಾಡೋದು.
ಹಾಂ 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 ಗೊತ್ತಾಯ್ತು.
ಹಿಂಗಾಯ್ತಲ್ಲ, ಇದಾರ ಕೊಡ್ಲಿ ಅಂತ, ಅದು ಬೇಡ, ಇಷ್ಟು ಕೊಡ್ಸು. ಅರ್ಥ ಆಯ್ತಾ? ಅದೇನೋ ಒಂದು ವಾಡಿಕೆ ಅಣ್ಣನ ಹತ್ರ, ಅದೊಂದು ಏನೋ ಒಂದು ನಾನು ಒಂದು ಲಾಭ ಮಾಡಿದೆ, ಅದೇನೋ ಒಂದು.
ಹಾಂ
ನಾನು ಆಮೇಲೆ ಜನ ಎಷ್ಟೊಂದು ಜನ ಮಾತಾಡ್ತಾರೆ, 120 ಕೂಟ ಮಾಡಿ ನೋಡೋದು ನಿನ್ ಕೈಲಿ ಆದ್ರೆ ಅಂತ ಹೇಳೋರು.
ಹಾಂ
ಏನೋ ಒಂದು ಹೆಮ್ಮೆ ನನಗೆ, ಅದು ಒಂದು ದೊಡ್ಡ ಕೈ ಕೊಡ್ತೀನಿ ಅಣ್ಣಂಗೆ ಅಂತ. ಯಾಕೆಂದ್ರೆ ಇದು ಇಟ್ಕೊಂಡು ಹೇಳ್ತೀನಿ, ಯಾಕೆಂದ್ರೆ ಇದು ಇದ್ರಲ್ಲಿ ನಾವು ಭಾರಿ ಎಳ್ದಿದ್ದೇವೆ. ಅಣ್ಣಂಗೆ ಒಬ್ಬಂಗಲ್ದ ಯಾರಿಗಾರ ವ್ಯಾಪಾರ ನಾನು ಕೊಡ್ತೀನಿ ಬರ್ರಯ್ಯ, ಹಾ ಹಾ ಇವ್ರು ಬಂದಿರೋದಕ್ಕೆ.
ಇಲ್ಲ.
ಯಾಕೆಂದ್ರೆ ದೊಡ್ಡ ಕೈಯೇ. ಅದಾದ್ಮೇಲೆ ತಿರ್ಗಾ ನನ್ನ ಮನೆ ಅದು, ನಾನು ಕೊಟ್ಟೆತ್ತು ಯಾರ ಹತ್ರ ಹಿಡಿಯಲ್ಲ, ಬಟ್ ಇದು ಹಿಡ್ಕೊ ಬರ್ತೀನಿ ನಾನು. ಅಣ್ಣ ಮೇಯ್ಸಾದ್ಮೇಲೆ ಅದು
ಹಾಂ ಹಾಂ
ಇದಾಗ್ಲಿ ಕೆಟ್ಟಿ, ಯಾಕೆಂದ್ರೆ ಅಷ್ಟು ಅಷ್ಟು ಸೇವೆ ಮಾಡಿರ್ತದೆ, ಅದು ಬೇರೆ ಲೆಕ್ಕಾಚಾರನ ಹಿಡ್ಕೊ ಬರೋದು.
ಮಾಡಿರ್ತದೆ. ಹಾಂ ಗೊತ್ತಾಯ್ತು ಗೊತ್ತಾಯ್ತು ಬಿಡೋಣ.
ಇದಾಯ್ತು, ಅರ್ಥ ಆಯ್ತಲ್ಲ ಅಣ್ಣ? ಇವಾಗ ಇದು ನನ್ಗೆ ಆಗೈತೆ, ನನಗೆ ಇದು ಕೊರೆ ಹಿಂಗೆ ಕೊಡಿಸ್ಬಿಟ್ಟು ಹಾಕೊಂಡು ಹೋಗ್ಲಿ ಅಂತ.
ಹಾಂ ಹಾಂ ಹಾಂ
ಸಾಕ್ಬೇಕನ್ಬಿಡ.
ಇಲ್ಲ ಅಣ್ಣ, ಅಣ್ಣ ನಾನು 25% ರೆಡಿ ಮಾಡಿರೋದು. ಒಂದ್ ನಿಮಿಷ ನನ್ನ ಮಾತು ಕೇಳ್ರಿ ಇಲ್ಲಿ, 75% ನೀನೇ ರೆಡಿ ಮಾಡ್ಕೋಬೇಕು ಇದನ್ನ.
ಇನ್ನೊಂದು ತಿಂಗಳಿದ್ರೆ ಇನ್ನೂ 25% 50% ಬಂದಿರ್ಬೋದು.
ಆಮೇಲೆ ತಿನ್ನಾಣ ಉಣ್ಣಾಟ ಅದು ಬೇರೆ ಥರನೇ ಲೆಕ್ಕಾಚಾರ.
ತಗೋಣ.
ದಪ್ಪ ಮೂಳೆ ಇತ್ತು.
ಏ ಅದು ಕೊಡ್ತಾರೆ, ಹೋಗೋಣ ಮ್ಯಾಗ.
ಬಿಡೋಣ, ಆಯ್ತು, ಏನಿಲ್ಲ, ಏನು ಆ ಮಾತೆಲ್ಲ ಮುಗ್ದಾಯ್ತು. ಬರೋಣ ಒಂದು ನಿಮಿಷ, ಬರೋಣ, ನಿಂತ್ಕೊಳ್ಳೋಣ. ಬಾ
ನಿಂತ್ಕೊ ಮಧ್ಯದಲ್ಲಿ.
ಬರೋಣ, 1 ರೂಪಾಯಿ ಕೊಡೋಣ ಬಿಡು, 1 ರೂಪಾಯಿ ಕೊಡಬಾರ್ದು. ಮೊದ್ಲು ಇಟ್ಕೊಳ್ಳೋಣ, ಇದು ಇಟ್ಕೊಳ್ಳೋಣ.
ಕೊಡೋಣ.
ಇದು ಭಾರಿ ಜೋರಾಗಿ ಕೊಡ್ತಾ ಇದ್ ಮುತ್ತೈದೆ ಕಾಸು ಅಣ್ಣಂಗೆ, ಇಂದ್ರೇಶ್ ಅಣ್ಣಂಗೆ 20 ಕೂಟ ಮಾಡಿದ್ ನಾನು ಇದನ್ನ ಒಂದೊಂದು ಜಾತ್ರೆಯಲ್ಲಿ. ಎಲ್ಲಿ ಅಂದ್ರೆ ಬಸವನಗುಡಿ ಒಂದು ಜಾತ್ರೆಯಲ್ಲಿ ಈ ಎತ್ತು ತಗೊಂಡಿದ್ದೆ, ಬಸವನಗುಡಿ ಜಾತ್ರೆಯಲ್ಲಿ. ಇದನ್ನ 1,90,000 ಕೊಟ್ಟು ತಗೊಂಡಿದ್ದೆ. ಯಾರಾದ್ರ ನಮ್ಮ ಮಳೂರು ಪಟ್ಟದಲ್ಲಿ ಇವನ ಹತ್ರ, ಕಿರಣನ ಹತ್ರ. ಇದು ಆಂಧ್ರದಿಂದ ತರಿಸಿದ್ದೆ ಎತ್ತು. ನನಗೆ ಒಂದು ಕೆಟ್ಟಿರೋ ಎತ್ತನ್ನ ನಾನು ತಗೊಂಡಿದ್ದೆ 1,80,000 ರೂಪಾಯಿ. ನಮ್ಮ ಇಂದ್ರೇಶ್ ಅಣ್ಣ ಇವತ್ತಿಗೆ ಇದಕ್ಕೆ ಜೀವ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನೋಡ್ಕೊಳ್ಳಿ, ಈ ಮಟ್ಟದಲ್ಲಿ ಇದಾವೆ ದನ. ಇವತ್ತು 3.5 ಲಕ್ಷ ರೂಪಾಯಿ ಯಾರೋ ನಮ್ಮ ಇಂದ್ರೇಶ್ ಅಣ್ಣ ಇವತ್ತು ನನಗೆ 1,80,000 ರೂಪಾಯಿ. ನಾನು ಒಂದೊಂದು ವಿಷಯನೂ ನಾವು, ಯಾಕಂದ್ರೆ ಇಂದ್ರೇಶ್ ಅಣ್ಣ 2 ದಿನಕ್ಕೆ 3 ದಿನಕ್ಕೆ ನನ್ನ ಹತ್ರ ಫೋನಲ್ಲಿ ಮಾತಾಡ್ತದೆ, ಏನ್ ಮಾಡ್ತಾ ಇದೀರ ಅಂತ. ಎತ್ತು ತಂದಿರೋದು ನಿಜ, ಎತ್ತು ಹೇಳಿರೋದು ನಿಜ. ನಾನು ಅದು ಇಷ್ಟಿಷ್ಟಕ್ಕೆ ತಂದೆ ಅಂತ ನಾನು ಕೈ ಕೊಟ್ಟಾಗ ಇದೇ ಲೆಕ್ಕಾಚಾರಕ್ಕೆ ಕೊಡ್ತೀನಿ ಹೋಗು. ಯಾಕಂದ್ರೆ ಅವ್ರು ಒಂದು ಬಸಪ್ಪಂಗೆ ಒಂದು ಕೊಡೋ ಮರ್ಯಾದೆ. ಇವತ್ತು ಎತ್ತು ಕೊಡ್ಬೇಕಾದ್ರೆ ಏನೋ ಒಗ್ಳು ಬಂಟ ಅಂತ ಅಲ್ಲ, ನಾವು ಎತ್ತನ್ನ ಸಾಕ್ತೀವಿ, ಎಲ್ಲ ಮಾಡ್ತೀವಿ, ಹಬ್ಬ ಹುಣ್ಣಿಮೆಗೆ ಹಾರ ಹಾಕ್ತೀವಿ. ನಮ್ಮ ಇಂದ್ರೇಶ್ ಅಣ್ಣ ವರ್ತನೆ ಮಾಡ್ಕೊಬಿಟ್ಟಾರೆ ಅದರಲ್ಲಿ ಕನಕಪುರದಲ್ಲಿ ವಾರಕ್ಕೊಂದ್ಸತಿ ಇಲ್ಲ 15 ದಿನಕ್ಕೊಂದ್ಸತಿ ಆ ಎತ್ತಿಗೆ ಆ ತೋಮಲೆಗಳು ಹಾಕಿ ಹಾರ ಹಾಕಿ ಲೇಔಟ್ ಒಳಗೆ ಒಂದು ಸುಮ್ಮನೆ ಒಂದು ವಾಕ್ ಮಾಡೋದೇ ಒಂದು ಅವರ ಮೆರ್ಸೋ ರೀತಿ ಅದು. ಆಮೇಲೆ ಅವ್ರು ಪೂಜಿಸ್ತಾರೆ ಬಸಪ್ಪ ಅನ್ನೋದು ಒಂದು ಪೂಜೆ ರೀತಿ, ಪೂಜೆ ಭಾವದಿಂದ ಒಂದು ಎತ್ನ ಸಾಕ್ತಾರೆ.
ಶುಕ್ರವಾರ ತಪ್ಪದೆ ದಿನ ಸ್ನಾನ ಮಾಡಿ ಪೂಜೆ, ಹಾರ ಹಾಕಿ ಇದು ಮಾಡೋದು ಇವರು.
ಅದು ನಮಗೆ ಭಾರಿ ಖುಷಿ ಕೊಡುತ್ತೆ, ಒಂದು ಮಾರ್ಗದರ್ಶನ ಅದು ಒಂದು ತೋರ್ಕೊಡ್ತಾ ಇರೋದು. ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಸೊ 3,50,000 ರೂಪಾಯಿಗೆ ದನಾನ ಅವ್ರು ಇವತ್ತು ಹಾಕೊಂಡು ಹೋಗ್ತಾ ಇದ್ದಾರೆ. ಅವರು ಇದನ್ನ ಇನ್ನು ಯಾವ ತರ ಚೇಂಜ್ ಮಾಡ್ತಾರೆ ಅಂತ 3 ತಿಂಗಳು ಬಿಟ್ಟು ಇವುಗಳು ವಿಡಿಯೋ ಮಾಡ್ರಿ, ಅವತ್ತಿಂದಾನೇ ಗೊತ್ತಾಗುತ್ತೆ ಯಾವ ತರ ಮಾಡಿರ್ತಾರೆ ಅಂತ. ಯಾಕಂದ್ರೆ ಇಂದ್ರೇಶಣ್ಣ ಹೆಂಗ್ ಸಾಕ್ತಾರೆ ಅಂತ ಎಲ್ಲರಿಗೂ ಗೊತ್ತು ಆಲ್ಮೋಸ್ಟ್. ಅವ್ರು ಯಾವ ತರ ಸಾಕ್ತಾರೆ ಅಂತ 3 ತಿಂಗಳು ಬಿಟ್ಟು ವಿಡಿಯೋ ಮಾಡ್ರಿ. ಡಬಲ್ ಎಕ್ಸ್ ಚಂದ್ರು ಅವರು, ನಮ್ಮ ಇಂದ್ರೇಶ್ ಅಣ್ಣ ಡಬಲ್ ಎಕ್ಸ್ ಚಂದ್ರು ಇಲ್ದಾನೆ ಯಾವುದೇ ಕಾರಣಕ್ಕೂ ಯಾವ ಎತ್ತು ತಗೊಳಲ್ಲ. ಸೊ ನಮ್ಮ ಡಬಲ್ ಎಕ್ಸ್ ಚಂದ್ರು ಅವ್ರು ಬಂದು ಇವತ್ತು ಎತ್ತು ಪಾಸ್ ಮಾಡಿದ್ರು. ನೋಡ್ರಲ್ಲ ಎಷ್ಟ್ ಸತಿ ಬಿಟ್ಟು ನೋಡ್ತಾರೆ ಅಂತ. ಒಂದು ಎತ್ತನ ಪಾಸ್ ಮಾಡ್ಬೇಕಂದ್ರೆ ಡಬಲ್ ಎಕ್ಸ್ ಚಂದ್ರು ಅವ್ರು ಇರ್ಬೇಕು ನಮ್ಮ ಇಂದ್ರೇಶ್ ಅಣ್ಣಂಗೆ. ಇವ್ರಿಬ್ರು ಒಂಥರ ಜೋಡ್ ಎತ್ಕೊಳ್ಳೋ. ಅದು ಅಲ್ಲೇ ಒಂದು ಹೆಚ್ಚಿಗೆ ಒಂದು 20 ವರ್ಷದಿಂದ ಇದುವರೆಗೂ ಜೋಡಿ ಕಿತ್ತಿಲ್ಲ, ಕೂಟ ಕೀಳಲ್ಲ, ಇದು ಜೋಡ್ ಎತ್ಕೊಳ್ಳೋರು.
30 ವರ್ಷ ಆಯ್ತು ಕಣ, 35 ವರ್ಷ.
30 ವರ್ಷ ಆಯ್ತು. ಅದು ಒಂಥರ ತುಂಬಾ ಖುಷಿ ಕೊಡೋ ವಿಷಯ. ಇದು ದನಿನ್ ಫೀಲ್ಡ್ ಅಲ್ಲಿ ಈ ತರ ಇದಾರೆ ಅಂದ್ರೆ ಇವತ್ತು ದೊಡ್ಡ ದೊಡ್ಡವರು ತುಮಕೂರು ಸುಧಾಕರಣ ಆಗ್ಲಿ, ಅಷ್ಟು ಆ ಭಾವನೆಯಿಂದ ಒಂದು ಒಂದು ಒಳ್ಳೆ ಬಾಂಡಿಂಗ್ ಇಂದ ಹೋಗ್ತಾ ಇದಾರೆ ಅಂದ್ರೆ ಅವತ್ತಿನ ದಿನ ಯಾವ ಫೋನ್ ಕಾಲ್ ಇರ್ಲಿಲ್ಲ. ಇವತ್ತು ಇಂದ್ರೇಶಣ್ಣನ ಮನೇಲಿ ಒಂದು ಒಳ್ಳೆ ಎತ್ತಿದೆ ಅಂದ್ರೆ ನಮ್ ಚಂದ್ರಣ್ಣ ಏ ಅದ್ ನನ್ನವು ಅಂತ ಹೇಳ್ತಾರೆ ಇಲ್ಲಿಂದ ಇಲ್ಗೋದ್ರು. ಆಮೇಲೆ ನಮ್ ಇಂದ್ರೇಶಣ್ಣ ಹೇಳಿರ್ತಾರೆ, ಇವ್ ನಮ್ ಭಾಷವು, ಇವ್ ನನ್ನವು ಅಂದ್ರೆ ಭಾಷೆ ಅವರು ನಮ್ಮ ಇಂದ್ರೇಶಣ್ಣಗೆ. ಆ ತರ ಅದೊಂಥರ ಅವ್ರಿಬ್ರದ್ದು ಬಾಂಡಿಂಗ್ ಚಂದ, ಖುಷಿ ಆಯ್ತು. ಇವತ್ತು ಇಂದ್ರೇಶಣ್ಣ ಅಲ್ಲಿಂದ ಕನಕಪುರದಿಂದ ನಮ್ಮ ಹತ್ರಕ್ಕೆ ಬಂದು ಒಂದ್ ಜೊತೆ ಎತ್ತು ತಗೊಳಕ್ಕೋಸ್ಕರನೇ ಬೆಳಗ್ಗೆ ನಿಮ್ಗೆ ಗೊತ್ತು ಕನಕಪುರದಿಂದ ಇಲ್ಲಿಗೆ ಬರ್ಬೇಕಂದ್ರೆ ಆ ಟೈಮು ಎಲ್ಲ ಕೊಟ್ಕೊಂಡು ಅವ್ರ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಇವತ್ತು ಬಂದಿದ್ದಾರೆ ಅಂದ್ರೆ ಅವು ಬಸಪ್ಪಂಗೆ ಒಂದು ಮರ್ಯಾದೆ ಕೊಡಕ್ಕೆ ಆ ಕಳಿಸ್ತಿದ್ದೆ ನಾನು. ಒಂದು ಫೋನಲ್ಲಿ ಅವ್ರ ಯಾಕಣ ಆ ಕಳ್ಸೋಣ ಅಂದ್ರೆ ಆ ಕಳಿಸ್ತಾ ಇದ್ದೆ. ಬಟ್ ಇಲ್ಲ, ನಾನು ಬರಬೇಕು, ಅದು ಬಸಪ್ಪಂಗೆ ಒಂದು ಮರ್ಯಾದೆ ಕೊಡಬೇಕು ಅಂತ ಅವ್ರು ಬಂದು ಇವತ್ತು ಒಂದು ಬೆಲೆ ಕೊಟ್ಟು ಆಕ ತಗೊಂಡೋಗ್ತಾ ಇದ್ದಾರೆ. ಒಳ್ಳೇದಾಗಲಣ್ಣ.
ಸುತ್ತ ಒಂದು ವಿಡಿಯೋ ಬಂದ್ಬೇಡ ಇದು ರನ್ನಿಂಗ್ ಸುತ್ತ ಬಾ, ಹಿಂಗ್ ಬಾ.
ಅದ್ ನಿಜ ಹೇಳ್ತೀವಿ, ಜೀವ ಕೊಡ್ಬೇಕು ಅನ್ನೋದು ಒಂದು.
ಹಾ
ಓಕೆ, ಅದು ಮಣ್ಣಂಗಡಿ ಅದೇ ಡೈಲಿ ತಗೊಂಡ್ಬಿಟ್ಟು ಬರ್ಬೇಕು.
ಹಾ
ಮುಂದೆ ನಿಲ್ಸು.
ಶಿಶಾ ಅಲ್ಲಿ ಅಲ್ಲಿಗೆ ಅಲ್ಲಿಗೆ ಮೂಡ್ಲದಕ್ಕೆ ಹಿಂಗೆ ಹೆಂಗ್ ಹಿಡ್ಕೊಳತ್ತಾರ.
ಅಲ್ಲ, ಅಲ್ಲಿ ನಿಲ್ಸು, ಹಿಂಗೆ ಹಿಂಗೆ ನಿಲ್ಸು, ತಿರುಗು ಬಾ, ಹಿಂಗ ಹಿಂಗೆ ಬರ್ಲಿ
ಅಣ್ಣ ಮಾಮೂಲಿ ಹಿಂಗ್ ಬರ್ತದಲ್ಲ ಅಣ್ಣ.
ಅದ ಇಲ್ಲಿ ನಿಲ್ಸ್ಕೊಂಡ್ರೆ ನಾವು
ಬರ್ಲಿ. ಇಲ್ಲ,
ಬರ್ರಿ ಇಲ್ಲಿಗೆ.
ನಮ್ಮ ಸಂದೀಪ್ ಅಣ್ಣವರು ಊಟ ಹಾಕವ್ರೆ ಒಂದ್ ಜೊತೆ ಹಳೆ ಎತ್ತಾದ್ರು ಈ ವಯಸ್ಸಲ್ಲಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅನ್ಕೊಂಡು ದನಿನಲ್ಲಿ ಕಲೆ ಅದಲ್ಲ ನೋಡಿ, ಮಕ್ಕದ ರೇಖಾಲಿ ಮೂಗು ನಟ್ಟೆಯಲ್ಲಿ ಒಂದ್ ಜೊತೆ ತಕೊಂಡು ಒಂದ್ ಜೊತೆ ಎತ್ತು ಅಂತ ಜೋಡಿ ಮಾಡಿ ಬಿಟ್ಟವ್ರೆ.
ಎರಡು ಸಾಪ್ ಹೇಳ್ಬೇಕು ಅವ್ರಿಗೆ.
ಹಾಗೇನ?
ಕೂಟ ನಂಬರ್ 1 ಕೂಟ ಹಾಕವ್ರೆ. ವಯಸ್ಸಲ್ಲಿ ಒಂಚೂರು ಮುಂದು ಆದ್ರೂ ನಾವು ಏನು ಸಾಕುವ ಕಡೆಗಳಿಗೆಲ್ಲರೂ ಈ ಒಬ್ಬಂಗ ರೈತಂಗ ಯಾರಿಗಾರ ಜೈಕರ ಆಯ್ತವಲ್ಲ, ಈಗ 8 ಲಕ್ಷ 20 ಲಕ್ಷ ಅಂತಾರೆ, ಅವಕ್ಕೆಲ್ಲ ಬಂಡವಾಳಕ್ಕೂ ಆಗಲ್ಲ.
ಹೌದು. ಅದಕ್ಕೊಂದು ಬಸಪ್ಪನ್.
ಕಮ್ಮಿ ಇದ್ರು ಒಬ್ರು ರೈತನಾರು ತಕೊಂಡು ಗಾಡಿ ಏನಾರ ಹೊಡಿಬೋದು. ಆ ಲೆಕ್ಕಾಚಾರದಲ್ಲಿ ದನ ತಕೊಂಡಿರೋದು ಅಣ್ಣ.
ಸರಿ ಅಣ್ಣ, ಬರ್ರಿ ಇಂದ್ರೇಶ್ ಅಣ್ಣ.
ಅವ್ನು ಇಟ್ಕೊಂಡ್ಮೇಲೆ ನಮ್ದೇನು.
ಹಾ ಹಾ ನಮಸ್ತೆ. ಹಾ ಬರಪ್ಪ ಅಣ್ಣ, ಬರೋಣ.
ಬಣ ಕೊಡೋಣ ಹಿಂಗೆ.
ಹಾ.
ಯಾವುದು ಈಗ ಗೊತ್ತಿಲ್ಲ ಅಣ್ಣ, ಅಣ್ಣನ್ನೇ ಕೇಳಿ.
ಅವು ಹತ್ತರ ಏನ್ ಮಾಡಿಯ? ಡಬಲ್ ಆಗ ಹಾಕ್ರಿ ಟಕ್ಕನೆ ಇಲ್ಲಿ. ನೋಡ್ರಿ, ಒಂಟಿ ಹಿಂಗ್ ಹತ್ತವ, ಹಿಂಗ್ ಇಷ್ಟತ್ತವಳು ಎತ್ತಿದ ಎತ್ತಿಟ್ಟು ಹಿಂಗ್ ಸ್ವಲ್ಪ ಬಲಾಪು ಕಟ್ಟು ದನವ ಯಾರ ಇನ್ನವರಲ್ಲಿ ಕಟ್ಟು ಎರಡು ಸೇರ್ಸ್ ಕಟ್ಬೇಕು. ಮೂಗ್ ಜಾರ್ತಿತ್ತವ್ರು ಕತ್ತೂರಲ್ಲಿ ನಿಂತಿರ್ತಾವ ದನಗಳು.
ಹಿಂಗೆ ಕಟ್ಕೋ. ಇಕ್ಕಲಿ.